Praise Lord sister.
Praise the Lord sister.
Sister, ಇವಾಗ ಗರ್ಲ್ಸ್ ದೇವರಲ್ಲಿ ಸ್ಟ್ರಾಂಗ್ ಆಗಿ ನಿಲ್ಲಕ್ಕಾಗ್ತಾ ಇದಿಲ್ಲ, ಅದಕ್ಕೆ ಏನು ಮಾಡೋಣ ಸಿಸ್ಟರ್?
ಆ್ಯಕ್ಚುಲಿ ಸಿಸ್ಟರ್, ಈ ರೀಸೆಂಟಾಗಿ ಎಸ್ಪೆಷಲಿ ಯೌವನ ಹೆಣ್ಮಕ್ಳು ಅದಕ್ಕಾಗಿ ಸ್ಟ್ರಾಂಗಾಗಿ ನಿಲ್ಲಕ್ಕಾಗ್ತಾ ಇಲ್ಲ. ಯಾಕಂದರೆ ಒಬ್ಬ ದೊಡ್ಡ ಸೇವಕರು ಹೇಳ್ತಾರೆ ಸಿಸ್ಟರ್, ನಿಜವಾಗಿರುವಂಥ ಜೀವಿತ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ, ಇವಾಗ ನಾವು ಕ್ಯಾಶುವಲ್ ಆಗಿ ಚರ್ಚಲ್ಲಿ ಆರಾಧನೆ ಮಾಡ್ತಾ ಇರ್ತೀವಿ, ಮತ್ತು ಯಾವುದಾದ್ರೂ ಒಂದು ಕಾನ್ಫರೆನ್ಸ್ಗಳಿಗೆ, ಈ ಡಿಸೈಪಲ್ಶಿಪ್ ಕ್ಯಾಂಪ್ಸ್ಗೆ ಎಲ್ಲ ಹೋಗ್ತಾ ಇರ್ತೀವಿ. ಸ್ಟ್ರಾಂಗಾಗಿ ನಾನು ದೇವ್ರಿಗೋಸ್ಕರ ಏನಾದರೂ ಮಾಡಬೇಕು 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 ಅಂತ ಆ ಸ್ಥಳದಲ್ಲಿ ಮಾತ್ರ ಡಿಸಿಷನ್ ತೊಗೊಂಡು ವೈರಾಗ್ಯವಾಗಿ ನಾನು ಜೀವಿಸಬೇಕು ಎಂಬುದಾಗಿ ಒಂದು ಡಿಸಿಷನ್ ಮೇಲೆ ನಿಂತ್ಕೊಂಡು ಹೊರಗಡೆ ಬರ್ತೀವಿ. ಯಾವಾಗಾದರೆ ಹೊರಗಡೆ ಬಂದುಬಿಡ್ತೀವೋ ಅದಕ್ಕಾಗಿ ಒಂದು ದೊಡ್ಡ ಸೇವಕರು ಹೀಗೆ ಹೇಳ್ತಾರೆ, ನಿಜವಾಗಿರುವಂಥ ಆರಾಧನೆ, ನಿಜವಾಗಿರುವಂಥ ಭಕ್ತಿ ನೀನು ಯಾವಾಗಾದರೆ ಚರ್ಚಿಂದ ಹೊರಗಡೆ ಬರ್ತೀಯೋ, ಮತ್ತು ನೀನು ಯಾವಾಗಾದರೆ ಕಾನ್ಫರೆನ್ಸ್, ನೀನು ಯಾವುದೇ ಆಗಲಿ, ಈಗ ನಾವು ಆ್ಯಕ್ಚುಲಿ ನಾವು ಕೂಡ ಅನೇಕ ಕಾನ್ಫರೆನ್ಸ್ಗಳಿಗೆ ಹೋಗಿರ್ತೀವಿ, ಸ್ಟ್ರಾಂಗಾಗಿ ಡಿಸಿಷನ್ ತೊಗೊಂಡಿರ್ತೀವಿ.
ಹ್ಞೂ.
ಯಾರು ಹೇಗೋ ಗೊತ್ತಿಲ್ಲ, ನನ್ನ ಏಜಲ್ಲಿ ಕೂಡ ಅಷ್ಟೇ ಸಿಸ್ಟರ್, ನಾನು ದೇವ್ರಿಗೋಸ್ಕರ ಏನಾದರೂ ಮಾಡಬೇಕು, ನಾನು ದೇವ್ರಿಗೋಸ್ಕರ ನಿಲ್ಲಬೇಕು ಎಂಬುದಾಗಿ ಆ ಒಂದು ಕಾನ್ಫರೆನ್ಸಲ್ಲಾಗಲಿ, ಸಂಡೇ ಸರ್ವಿಸಸ್ ಆಗಲಿ, ಯಾವುದಾದ್ರು ಸ್ಪೆಷಲ್ ಮೀಟಿಂಗ್ಸಲ್ಲಾಗಲಿ ನಾನು ಡಿಸಿಷನ್ ತೊಗೊಳ್ತೀನಿ. ಬಟ್ ಅಲ್ಲಿ ಅಲ್ಲಿರೋವರೆಗೂ ಚೆನ್ನಾಗಿರ್ತೀನಿ. ಯಾವಾಗಾದರೆ ಆ ಪ್ಲೇಸ್ನ ಬಿಟ್ಟು ನಾನು ಬರ್ತೀನೋ ಟೆಂಪ್ಟೇಷನ್ಗೆ ಒಳಗಾಗೋಗ್ಬಿಡ್ತೀನಿ. ಫಾರ್ ಎಕ್ಸಾಂಪಲ್, ಮನೆಯಲ್ಲೇ ಆಗಿರ್ಬೋದು, ಕಾಲೇಜಲ್ಲೇ ಆಗಿರ್ಬೋದು, ಇಲ್ಲಾಂದರೆ ಸೊಸೈಟಿಯಲ್ಲಾಗಿರ್ಬೋದು, ಇಲ್ಲಾಂದರೆ ನಮ್ಮ ಜಾಬ್ ಇರುವಂಥ ಸ್ಥಳದಲ್ಲಾಗಿರ್ಬೋದು. ನಾನು ಡಿಸಿಷನ್ ತಗೊಳ್ತೀನಿ, ಬಟ್ ಯಾವಾಗ ಫೇಲ್ಯೂರ್ ಆಗೋಗ್ತೀನಿ ಅಂದರೆ ಅದನ್ನು ಮುಂದುವರ್ಸಲ್ಲ. ಮೇನ್ ಇದಕ್ಕೆ ರೀಸನ್ ಏನು ಗೊತ್ತಾ? ದೇವ್ರನ್ನ ಪ್ರೀತಿ ಮಾಡ್ತಾ ಇರೋರು ನಾವೇನು ಮಾಡ್ತೀವಿ ಗೊತ್ತಾ? ಕಾನ್ಫರೆನ್ಸಿಂದ ಬರಲಿ, ಸರ್ವಿಸಸ್ಸಿಂದ ಬರಲಿ, ಸಂಡೇ ಸರ್ವಿಸಿಂದ ಆಗಲಿ, ಫಾಸ್ಟಿಂಗ್ ಪ್ರೇಯರ್ ಆಗಲಿ, ಒಂದು ಬೈಬಲ್ ಸ್ಟಡೀಸಿಂದ ಆಗಲಿ, ನಾವು ಅಲ್ಲಿರೋವಾಗ ಚೆನ್ನಾಗಿರ್ತೀವಿ. ಯಾವಾಗಾದರೆ ಮನೆಗೆ, ಯಾವಾಗಾದರೆ ವರ್ಕ್ ಪ್ಲೇಸ್ಗೆ ಬರ್ತೀವೋ ನಾವು ತಪ್ಪೋಗ್ಬಿಡ್ತೀವಿ. ಇದಕ್ಕೆ ಕಾರಣ ಎಸ್ಪೆಷಲಿ ಏನಂತಂದರೆ ಪ್ರಾರ್ಥನೆ, ನಮ್ಮ ವೈಯಕ್ತಿಕವಾಗಿರುವಂಥ ಪ್ರಾರ್ಥನೆ ಇರಲ್ಲ. ಅನೇಕ ಸಾರಿ ಡಿಸಿಷನ್ ತಗೊಳ್ತೀವಿ, ಬಟ್ ಆ ಡಿಸಿಷನ್ ಕಾರ್ಯರೂಪಕ್ಕೆ ಬರಬೇಕಂದ್ರೆ ನಮಗೆ ಬಲ ಬೇಕು. ಆ ಬಲ ಎಲ್ಲಿಂದ ಸಿಗುತ್ತೆ ಗೊತ್ತಾ ಸಿಸ್ಟರ್? ಪ್ರಾರ್ಥನೆ ಮೂಲಕ. ನಾನು ಅಷ್ಟೇ ಅನೇಕ ಸಾರಿ ಅಲ್ಲಿರೋ ಅಷ್ಟು ಏನು ನಡೆಯುತ್ತೆ ಅಲ್ಲಿ ಕಾನ್ಫರೆನ್ಸಲ್ಲಾಗಲಿ ಚರ್ಚಲ್ಲಾಗಲಿ ಆರಾಧನೆ, ಪ್ರಾರ್ಥನೆ, ಸೊ ಅಲ್ಲೆಲ್ಲ ಅಟ್ಮಾಸ್ಫಿಯರ್ ಪ್ರೇಯರ್ ಅಟ್ಮಾಸ್ಫಿಯರೇ ಇರುತ್ತೆ. ಬಟ್ ಮನೆಗೆ ಬಂದಾಗ ಇರಲ್ಲ. ಅದನ್ನು ನಾವೇನು ಮಾಡಬೇಕು ಗೊತ್ತಾ? ಕ್ರಿಯೇಟ್ ಮಾಡ್ಕೋಬೇಕು. ಹೇಗೆ ಕ್ರಿಯೇಟ್ ಮಾಡ್ಕೋಬೇಕು? ನಾವಿರುವಂಥ ಸ್ಥಳ ಆಫೀಸ್ ಆಗಿರ್ಬೋದಾ? ಆಫೀಸಲ್ಲಿ ನಮ್ಮನ್ನು ಡಿಸ್ಟರ್ಬ್ ಮಾಡೋದು, ನಮ್ಮ ಸ್ಪಿರಿಚುಯಾಲಿಟಿನ ಡಿಸ್ಟರ್ಬ್ ಮಾಡೋದು ಎಲ್ಲ ಅನೇಕ ಬರುತ್ತೆ. ಯಾಕೆ ಹೇಳಿ? ನಾವು ಲೋಕದಲ್ಲಿದ್ದೀವಿ ಅಲ್ವಾ? ಲೋಕದಲ್ಲಿರುವಾಗ ದೇವರು ಅದಕ್ಕೋಸ್ಕರ ನಮಗೊಂದು ವಾಕ್ಯ ಕೊಟ್ಟಿದ್ದಾರೆ, ನಾನು ಲೋಕವನ್ನು ಜಯಿಸಿದ್ದೀನಿ, ನೀವು ಕೂಡ ಲೋಕವನ್ನು ಜಯಿಸಬೇಕು. ಯಾವಾಗಾದ್ರೆ ನಾವು ಡಿಸಿಷನ್ ದೇವ್ರಿಗೋಸ್ಕರ ನಾನು ವೈರಾಗ್ಯವಾಗಿ ಜೀವಿಸಬೇಕು ಅಂತ ನಾನು ಡಿಸಿಷನ್ ತಗೊಂಡಿರ್ತೀನಿ, ಆ ಡಿಸಿಷನ್ ಎಲ್ಲಿ ಗೊತ್ತಾ ನಿಲ್ಲೋದು? ವೈಯಕ್ತಿಕವಾಗಿ ನಾವು ಪರ್ಸ್ನಲ್ ಆಗಿ ಪ್ರೇಯರ್ ಮಾಡ್ತೀವಿ. ಅದಕ್ಕೋಸ್ಕರನೇ ನಿಮಗೆ ಗೊತ್ತಾ ಸಿಸ್ಟರ್, ಜೀಸಸ್ಸು ಡೇನ ಹೇಗೆ ಸ್ಟಾರ್ಟ್ ಮಾಡ್ತಾ ಇದ್ರು ಅಂದರೆ ಫಾರೆಸ್ಟ್ಗೆ ಹೋಗಿ, ಅಡವಿಗೆ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ರು ಅಲ್ವಾ? ನಾವು ವಾಕ್ಯದಲ್ಲಿ ಓದ್ತಾ ಇರ್ತೀವಿ, ಮುಂಜಾನೆನೆ ದೇವರು ಅಡವಿಗೆ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ದ. ಪ್ರಾರ್ಥನೆ ಮಾಡ್ದ, ಮತ್ತೆ ಹಗಲೆಲ್ಲ ಜನರ ಮಧ್ಯೆ ಇದ್ದ. ಅಂದರೆ ಜೀಸಸ್ ಎಲ್ಲೂ ತಪ್ಪಿ ಹೋಗ್ಲಿಲ್ಲ ಅಲ್ವಾ ಸಿಸ್ಟರ್? ನಾವ್ ಯಾಕೆ ತಪ್ಪಿ ಹೋಗ್ತಾ ಇದೀವಿ ಅಂದರೆ ನಮ್ಮ ಪರ್ಸನಲ್ ಪ್ರೇಯರ್ ಇಲ್ಲದೆ ಇರೋದ್ರಿಂದಾನೆ. ಈ ಎಂಡ್ ಡೇಸಲ್ಲಿ ಪರ್ಸನಲ್ ಪ್ರೇಯರ್ ಇಲ್ಲದೆ ನಾವು ಏನು ಮಾಡ್ತಾ ಇದೀವಿ? ನಮ್ಮ ಲೈಫ್ನ ಹಾಳು ಮಾಡ್ಕೊಳ್ತಾ ಇದೀವಿ. ಹೇಗೆ ಹಾಳು ಮಾಡ್ಕೊತಾ ಇದೀವಿ ಅಂದರೆ, ದೇವ್ರು ಹೇಳ್ತಾರೆ, ಕ್ರಿಸ್ತನ ನಡುವೆ ನಡವಳಿಕೆ ಇಲ್ದವರೊಟ್ಟಿಗೆ ಸೇರಿ ನೀವು ಇಜ್ಜಾಡ್ ಹೋಗ್ಬೇಡ್ರಿ ಅಂತಾರೆ. ಅಂದ್ರೆ ನಾವೊಂದು ಸ್ಪೆಷಲ್ ಆಗಿರ್ಬೇಕು ಈ ವರ್ಲ್ಡಲ್ಲಿ. ನಮ್ಮ ದೇವ್ರಿಗೆ ಇಷ್ಟ ಇಲ್ದಿರೋದನ್ನ ನಾವು ಇಷ್ಟ ಪಡಬಾರ್ದು. ನಾವಿರೋದೇ ವರ್ಲ್ಡಲ್ಲಲ್ವಾ ಸಿಸ್ಟರ್? ಆ ವರ್ಲ್ಡಲ್ಲಿರುವಾಗ ಅಪವಿತ್ರ ನಮ್ಮನ್ನು ಯಾವುದಾದ್ರೆ ಅಶುದ್ಧ ಪಡಿಸಿತ್ತೋ ಅದರಿಂದ ನಾವು ದೂರ ಇರಬೇಕು. ಫಾರ್ ಎಕ್ಸಾಂಪಲ್, ಯೌವನ ಮಕ್ಕಳಿಗೆ ಜಾಸ್ತಿ ಕಾಡಿಸೋದು ಟಿ ವಿ, ಸೀರಿಯಲ್ಸು, ಮೇಕಪ್ಸು ಇದೆ ಅಲ್ವಾ? ನಮ್ಮ ನಿಜವಾಗಿರೋ ಮೇಕಪ್ ಏನಾಗಿರ್ಬೇಕು ಗೊತ್ತಾ? ಪ್ರೇಯರ್ ಆಗಿರಬೇಕು. ಪ್ರೇಯರ್ ನಮ್ಮನ್ನು ಏನು ಮಾಡುತ್ತೆ ಗೊತ್ತಾ? ಸಂಪೂರ್ಣವಾಗಿ ಎಲ್ಲ ವಿಧವಾಗಿರುವಂತಹ ಪಾಪದಿಂದ, ಲೋಕದ ಆಶೆಯಿಂದ, ಮತ್ತು ನೇತ್ರ ಆಶೆಯಿಂದ ಎಲ್ಲವುಗಳಿಂದ ತಪ್ಪಿಸುತ್ತೆ. ಅನೇಕ ಹೆಣ್ಣು ಮಕ್ಕಳು ಯಾಕೆ ವಿಶೇಷವಾಗಿ ನಿಲ್ತಾ ಇಲ್ಲ ಅಂದರೆ, ಈಗ ತುಂಬ ಅಟ್ರಾಕ್ಟ್ ಮಾಡ್ತಾ ಇರೋದು ಲೋಕ, ಲೋಕದ ಬಟ್ಟೆ ಆಗಿರ್ಬೋದು, ಮೇಕಪ್ಸ್ ಆಗಿರ್ಬೋದು, ಸಿನಿಮಾಗಳಾಗಿರ್ಬೋದು, ಮತ್ತು ಎಂಜಾಯ್ಮೆಂಟ್ ಆಗಿರ್ಬೋದು. ಇವೆಲ್ಲದಕ್ಕಿಂತ ನಾವು ಹೆಚ್ಚಾಗಿ ಏಸು ಕ್ರಿಸ್ತನಲ್ಲಿ ಎಂಜಾಯ್ ಮಾಡಬೇಕು, ಎಂಜಾಯ್ಮೆಂಟ್ ಮಾಡಬೇಕು. ಜೀಸಸ್ಸು ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡಿದ್ರು. ಆ ಪ್ರಾರ್ಥನೆಯ ಪ್ರತಿಫಲ ಏನು ಗೊತ್ತಾ ಸಿಸ್ಟರ್? ಶಿಲುಬೆನ ಹೊತ್ಕೊಳ್ಳೋದಕ್ಕೆ ರೆಡಿ ಆದರು. ಈ ಅಂತ್ಯ ದಿನಗಳಲ್ಲಿ ಎಸ್ಪೆಷಲ್ ಆಗಿ ಹೆಣ್ಣು ಮಕ್ಕಳು ಶಿಲುಬೆ ಹತ್ರ ಬಂದಾಗ ಫೇಲ್ ಆಗೋಗ್ತಾ ಇದ್ದಾರೆ ಸಿಸ್ಟರ್. ಶಿಲುಬೆ ಅಂದ್ರೆ ಏನು? ಭಾರ ಹೊತ್ಕೋಬೇಕು. ನಾವು ಸೊಸೈಟಿಯಲ್ಲಿ ನೋಡ್ತಾ ಇದ್ದೀವಿ, ಆತ್ಮಗಳ ಭಾರವನ್ನು ಹೊತ್ಕೋಬೇಕು, ಕುಟುಂಬದ ಭಾರವನ್ನು ಹೊತ್ಕೋಬೇಕು. ಹೇಗಾದ್ರೂ ಮಾಡಿ ಇವ್ರು ರಕ್ಷಣೆ ಹೊಂದಬೇಕು, ಹೇಗಾದ್ರೂ ಮಾಡಿ ನನ್ನ ಕುಟುಂಬ ದೇವರಲ್ಲಿ ಸ್ಥಿರವಾಗಿರ್ಬೇಕು, ಹೇಗಾದ್ರೂ ನನ್ನ ಪರಿಶುದ್ಧತೆಯನ್ನು, ಯಾಕಂದ್ರೆ ದೇವರು ಪರಿಶುದ್ಧನಲ್ವಾ, ಆ ಪರಿಶುದ್ಧನಾಗಿ ನಾನು ನಾವುಗಳು ಜೀವಿಸ್ಬೇಕಲ್ವಾ ಸಿಸ್ಟರ್?
ಹೌದು,
ಯಾಕಂದ್ರೆ ದೇವ್ರ ಉದ್ದೇಶ ಹೊಂದಿರುತ್ತೆ, ದೇವ್ರ ಚಿತ್ತ ನಮ್ಮ ಜೀವಿತದಲ್ಲಿ ಸಂಪೂರ್ಣವಾಗಿ ಪರಲೋಕದಲ್ಲಿ ದೇವ್ರ ಚಿತ್ತ ನೆರವೇರ್ತು, ಭೂಲೋಕದಲ್ಲಿ ದೇವರೊಂದು ಆಸೆ ಪಡ್ತಾ ಇದ್ದಾರೆ, ನನ್ನ ಮಗಳು ಆಶಾ ಜೀವಿತದಲ್ಲಿ, ನನ್ನ ಮಗಳು ಉಷಾ ಜೀವಿತದಲ್ಲಿ. ಮತ್ತೆ ಈಗ ನೀವು ನೋಡ್ತಾ ಇದ್ದೀರಲ್ಲ, ನಿಮ್ಮ ಜೀವಿತದಲ್ಲಿ ಕೂಡ ಅಷ್ಟೇ, ದೇವ್ರ ಚಿತ್ತ ನಿಮ್ಮ ಜೀವಿತದಲ್ಲಿ ನೆರವೇರ್ಪಡ್ಬೇಕು ಎಂಬುದಾಗಿ ದೇವ್ರ ಆಸೆ ಪಡ್ತಾ ಇದ್ದಾರೆ. ನಿಜವಾಗ್ಲೂ ದೇವ್ರ ಚಿತ್ತ ಏನ್ ಗೊತ್ತಾ? ನಾನು, ನೀವು, ಇವರು ಪರಿಶುದ್ಧವಾಗಿರ್ಬೇಕಂತ ಆಸೆ ಪಡ್ತಾ ಇದ್ದಾರೆ. ಈ ಪರಿಶುದ್ಧತೆ ನಾವು ಹೇಗೆ ಹೊಂದೋದಕ್ಕಾಗುತ್ತೆ? ಈ ಮೊಣಕಾಲಲ್ಲಿ ವೈಯಕ್ತಿಕವಾಗಿರುವಂತಹ ಪ್ರಾರ್ಥನೆ ಮಾಡಿದಾಗ ಸಿಸ್ಟರ್. ಈ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿದ್ದಾಗ ನಾವೆಂದಿಗೂ ಫೇಲ್ ಆಗಲ್ಲ. ಈ ಲೋಕದಲ್ಲಿ ಎದುರಾಗೋ ಯಾವ ಶೋಧನೆಗಳಿಗೂ ನಾವು ಫೇಲ್ ಆಗಲ್ಲ. ಖಂಡಿತವಾಗಿ ಯಾವಾಗಾದ್ರೆ ಏಸು ಕ್ರಿಸ್ತನ ಮಹಿಮೆ, ಏಸು ಕ್ರಿಸ್ತನ ಬ್ಯೂಟಿ ಏನಾಗಿತ್ತು ಗೊತ್ತಾ ಸಿಸ್ಟರ್? ಕ್ರಾಸ್ ಅಂದ್ರೆ ಶಿಲುಬೆ. ಆ ಶಿಲುಬೆ ಕಂಪ್ಲೀಟ್ ಆಗಿ ತಂದೆ ಚಿತ್ತ ಶಿಲುಬೆ ಮೇಲೆ ನೆರವೇರಿಸಲ್ಪಟ್ಟಿದ್ದಾರೆ. ಈ ಲೋಕದಲ್ಲಿ ನಾನು, ನೀವು, ಅವರು ಯಾಕೆ ಮಾಡೋಕ್ಕಾಗಲ್ಲ ಹೇಳಿ? ಮಾಡ್ಬೋದಲ್ವಾ? ಖಂಡಿತವಾಗಿ ಮಾಡಬೇಕು. ಈ ಲೋಕವನ್ನ ಜಯಿಸ್ಬೇಕಾದ್ರೆ ಅದಕ್ಕೆ ಸೀಕ್ರೆಟ್ ಪ್ರಾರ್ಥನೆ. ಪ್ರಿಯ ಯೌವನ ಮಕ್ಕಳೇ, ಪ್ರಿಯ ಯೌವನ ಹೆಣ್ಣು ಮಕ್ಕಳೇ, ಈಗ ಕೇಳ್ತಾ ಇರುವಂಥ ನೀವುಗಳು ಕೂಡ ನಿಮ್ಮ ವೈಯಕ್ತಿಕವಾಗಿರುವಂಥ ಪ್ರಾರ್ಥನೆಯನ್ನ ಬೆಳೆಸ್ಕೊಳ್ರಿ. ಏಸು ಕ್ರಿಸ್ತನ ಮಹಿಮೆ ಏನಾಗಿತ್ತು ಗೊತ್ತಾ? ಏಸು ಕ್ರಿಸ್ತನ ಬ್ಯೂಟಿ ಏನಾಗಿತ್ತು ಗೊತ್ತಾ ಸಿಸ್ಟರ್? ಪ್ರಾರ್ಥನೆ ಆಗಿತ್ತು. ಆ ಪ್ರಾರ್ಥನೆ ಸಂಪೂರ್ಣವಾಗಿ ಏಸು ತಂದೆಯ ಚಿತ್ತವನ್ನ ನೆರವೇರಿಸಲ್ಪಡ್ತು. ಇನ್ನು ನನ್ನ ಜೀವಿತದಲ್ಲಿ, ನಿಮ್ಮ ಜೀವಿತದಲ್ಲಿ, ನಿಮ್ಮ ಜೀವಿತದಲ್ಲಿ ತಂದೆ ಚಿತ್ತ ನೆರವೇರಲ್ಪಡ್ಬೇಕಂದ್ರೆ ನಮ್ಮ ಸೀಕ್ರೆಟ್ ಏನಾಗಿರ್ಬೇಕಂದ್ರೆ ಪ್ರಾರ್ಥನೆ ಆಗಿರ್ಬೇಕು. ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗಿ ಈ ಲೋಕವನ್ನ ಜಯಿಸ್ತೀವಿ. ಯಾಕಂದ್ರೆ ಯೇಸು ಸ್ವಾಮಿ ಹೇಳಿದಾರಲ್ವಾ, ನಾನು ಲೋಕವನ್ನ ಜಯಿಸಿದ್ದೇನೆ, ನೀವು, ನಾನು, ಅವರು ಕೂಡ ಜಯಿಸ್ತಾರೆ. ಓಕೆನಾ ಹೆಣ್ಮಕ್ಳೇ? ಕೇಳ್ತಾ ಇರುವಂತ ನೀವೆಲ್ಲರೂ ತಂದೆಯ ಚಿತ್ತವನ್ನ ನಾವು ಈ ಲೋಕದಲ್ಲಿ ಮಾಡಿ ಮುಗಿಸೋಣ. ಯಾಕಂದ್ರೆ ದೇವ್ರ ವಾಕ್ಯ ಹೇಳುತ್ತೆ ಸಿಸ್ಟರ್, ಗೊತ್ತಾ? ದೇವ್ರ ವಾಕ್ಯ ಏನ್ ಹೇಳುತ್ತಂದ್ರೆ, ನಾನು ನೀವು ಸಹಿಸಬಹುದಾದ ಶೋಧನೆಯ ಹೊರತು ನೀವು ಸಹಿಸಲಾರದಂತಹ ಕಷ್ಟವನ್ನ ನಿಮ್ಗೆ ಕೊಡಲ್ಲ ಅಂತ.
ಗೊತ್ತು.
ಸೊ ಅಯ್ಯೋ ಇದನ್ನ ನಾನು ಫೇಸ್ ಮಾಡೋಕ್ಕಾಗ್ತಾ ಇಲ್ಲ, ಈ ಪಾಪನ ಫೇಸ್ ಮಾಡೋಕ್ಕಾಗ್ತಾ ಇಲ್ಲ ಎಂಬುದಾಗಿ ನೀವು ವರಿ ಆಗಬೇಡಿ. ನೀವು ಕೂಡ ಅಷ್ಟೇ ವರಿ ಆಗಬೇಡ್ರಿ. ಏಸಪ್ಪ ನಾವು ಸಹಿಸಬಹುದಾಗಿರುವಂಥ ಶೋಧನೆನೇ ಕೊಡ್ತಾರೆ ಹೊರತು ಹೆಚ್ಚಾಗಿ ಕೊಡಲ್ಲ. ದೇವ್ರ ಮಕ್ಕಳೇ, ದಯವಿಟ್ಟು ಈ ವಿಡಿಯೋವನ್ನು ನೋಡ್ತಾ ಇರುವಂಥ ನೀವುಗಳು ಕೂಡ ನಿಮ್ಮ ಪರಿಶುದ್ಧತೆಯ ಜೀವಿತವನ್ನು ಕಾಪಾಡ್ಕೊಳ್ಬೇಕಂದ್ರೆ ಅದಕ್ಕೆ ಸೀಕ್ರೆಟು ಪ್ರಾರ್ಥನೆ. ಯೇಸು ಸ್ವಾಮಿ ಮುಂಜಾನೆ ಎದ್ದು ಪ್ರಾರ್ಥನೆ ಮಾಡ್ದ, ನೀವುಗಳು ಕೂಡ ಪ್ರಾರ್ಥನೆ ಮಾಡ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord. Praise the Lord.
Praise Lord sister.